ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಲೋಕಸಭೆ ಚುನಾವಣೆ ಹೊತ್ತಲ್ಲೇ ರಾಜ್ಯದಲ್ಲಿ ಬರ ಪರಿಹಾರ ಚರ್ಚೆ ಶುರುವಾಗಿದೆ. ಕೇಂದ್ರದ ವಿರುದ್ಧ ರಾಜ್ಯ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ದು ಗೊತ್ತೇ ಇದೆ. ಇದೇ ಹೊತ್ತಲ್ಲಿ ಮೋದಿ ಸರ್ಕಾರ ಎನ್ಡಿಆರ್ಎಫ್ ಹೆಚ್ಚು ಸಹಾಯದ ಮೊತ್ತ ಮೂರು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಬಿಡುಗಡೆ ಮಾಡುವುದಾಗಿ ಘೋಷಿಸಿದೆ. ನಮ್ಮ ಹೋರಾಟಕ್ಕೆ ಸಿಕ್ಕ ಫಲ ಎಂದಿರುವ ರಾಜ್ಯ ಸರ್ಕಾರ ಉಳಿದ ಹಣಕ್ಕಾಗಿ ಕಾನೂನು ಹೋರಾಟ ಮುಂದುವರಿಸುವುದಾಗಿ ಹೇಳಿದ್ರೆ, ಬಿಜೆಪಿ ಜನಪರ ಆಶಯದಿಂದ ಕೇಂದ್ರ ನೆರವು ಚಾಚಿದೆ ಎಂದು ಶ್ಲಾಘಿಸಿದೆ. ಈ ಕುರಿತ ಸುದ್ದಿಗಾಗಿ ಮುಖಪುಟ ನೋಡಿ. ಇಪ್ಪತ್ತು ಓವರ್ನಲ್ಲಿ ಇನ್ನೂರ ಅರವತ್ತು ರನ್ ಲೆಕ್ಕಕ್ಕಿಲ್ಲ, ಇಲ್ಲಿ ಬ್ಯಾಟ್ ಬೀಸಿದವನೇ ಶೂರ. ಇದು ಐಪಿಎಲ್ ಕಣದ ಇತ್ತೀಚಿನ ಚಿತ್ರಣ. ಏಕದಿನ ಕ್ರಿಕೆಟ್ನಲ್ಲಿ ಹಿಂದೆ ಇನ್ನೂರ ಐವತ್ತರಿಂದ ಇನ್ನೂರ ಎಂಬತ್ತು ರನ್ ಬೃಹತ್ ಮೊತ್ತ ಎನಿಸ್ತಾ ಇತ್ತು. ನಂತರ ಮುನ್ನೂರರ ಗಡಿ ದಾಟುವುದು ಸಾಧನೆ ಎನಿಸಿತ್ತು. ಅದೇ ರೀತಿ ಈಗ ಟಿ ಟ್ವೆಂಟಿ ಕ್ರಿಕೆಟ್ ಕೂಡ ಬ್ಯಾಟರ್ಗಳ ಬಡಿದಾಟವೆನಿಸ್ತಾ ಇದೆ. ಟಿ ಟ್ವೆಂಟಿ ಕ್ರಿಕೆಟ್ ಶುರುವಾದಾಗ ನೂರ ಎಪ್ಪತ್ತೈದರಿಂದ ನೂರ ತೊಂಬತ್ತು ಸುರಕ್ಷಿತ ಮೊತ್ತವೆನಿಸಿತ್ತು. ಆದರೆ ಹಾಲಿ ಐಪಿಎಲ್ನಲ್ಲಿ ಇನ್ನೂರರಿಂದ ಇನ್ನೂರ ಐವತ್ತಕ್ಕಿಂತ ಹೆಚ್ಚಿನ ಮೊತ್ತ ಸರಾಗವಾಗಿ ಹರಿತಾ ಇದೆ. ಇದಕ್ಕೆ ಕಾರಣ ಏನು? ಈ ಕುರಿತಾಗಿ ವಿಶೇಷ ವರದಿಗಾಗಿ ಇಂದಿನ ಸಂಚಿಕೆ ನೋಡಿ. ನಿವೃತ್ತ ಪೊಲೀಸ್ ಕುಟುಂಬಗಳಿಗೆ ಆರೋಗ್ಯ ಭಾಗ್ಯ ಸಿಕ್ಕಿದೆ. ನಿವೃತ್ತ ಪೊಲೀಸ್ ಅಧಿಕಾರಿ ಸಿಬ್ಬಂದಿ ಕ್ಷೇಮ ನಿಧಿ ಕೇಂದ್ರ ಸಮಿತಿ ಹಾಗೂ ನಿವೃತ್ತ ಪೊಲೀಸ್ ಆರೋಗ್ಯ ಯೋಜನೆ ಟ್ರಸ್ಟ್ ಹಲವು ಮಹತ್ವದ ಕಾರ್ಯನಿರ್ಣಯ ತೆಗೆದುಕೊಂಡಿದೆ. ಇನ್ನು ಮುಂದೆ ಹದಿನಾಲ್ಕು ಸಾವಿರ ನಿವೃತ್ತ ಪೊಲೀಸ್ ಕುಟುಂಬಗಳಿಗೆ ಅನುಕೂಲವಾಗುವಂತೆ ಗುಂಪು ವಿಮೆ ಜಾರಿಗೊಳ್ಳಲಿದೆ. ಅಷ್ಟೇ ಅಲ್ಲ, ಸೇವೆಯಲ್ಲಿದ್ದಾಗ ಆರೋಗ್ಯ ಭಾಗ್ಯ ಯೋಜನೆಯ ಸೌಲಭ್ಯ ಪಡೆದಿರುವ ಎಲ್ಲಾ ಅಧಿಕಾರಿ ಮತ್ತು ಸಿಬ್ಬಂದಿ ನಿವೃತ್ತ ಪೊಲೀಸ್ ಆರೋಗ್ಯ ಯೋಜನೆಯಲ್ಲೂ ಕೂಡ ಸೌಲಭ್ಯ ಪಡೆಯಲು ಅರ್ಹರಾಗಲಿದ್ದಾರೆ. ಈ ಕುರಿತಾಗಿ ವರದಿ ಕೂಡ ಮುಖಪುಟದಲ್ಲಿದೆ. ಅಸಮಾಧಾನ, ಒಳ ಹೊಡೆತ ಗೆಲ್ಲುವ ಅವಕಾಶ ಐವತ್ತು ಇಷ್ಟು ಐವತ್ತು ಇರುವ ಕ್ಷೇತ್ರಗಳನ್ನ ಆಯ್ದುಕೊಂಡು ಪ್ರಧಾನಿ ನರೇಂದ್ರ ಮೋದಿ ಉತ್ತರ ಹಾಗೂ ಮಧ್ಯ ಕರ್ನಾಟಕಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಎರಡನೇ ಹಂತದಲ್ಲಿ ಮತದಾನ ನಡೆಯಲಿರುವ ಬೆಳಗಾವಿ, ಶಿರಸಿ, ದಾವಣಗೆರೆ, ಹೊಸಪೇಟೆ ಹಾಗೂ ಬಾಗಲಕೋಟೆಯಲ್ಲಿ ಇಂದು ನಾಳೆ ಮತಬೇಟೆ ನಡೆಸಲಿದ್ದಾರೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ನೋಡಿ. ಪ್ರಾಕೃತಿಕ ಸೊಬಗಿನಿಂದಲೇ ಎಲ್ಲರನ್ನ ಸೆಳೀತಾ ಇರುವ ನೇಪಾಳ ಭೂಮಿ ಮೇಲಿನ ಸ್ವರ್ಗ. ಅಷ್ಟೇ ಅಲ್ಲ, ಸಾಟಿ ಇಲ್ಲದ ನಿಸರ್ಗ, ವೈವಿಧ್ಯಮಯ ಭೂದೃಶ್ಯ, ಪರ್ವತ ಶ್ರೇಣಿ, ಸರೋವರ, ಬೆಟ್ಟ ಗುಡ್ಡಗಳಿಂದ ಆವೃತಗೊಂಡಿರುವ ನಯನ ಮನೋಹರ ತಾಣ. ನೇಪಾಳದ ವಿಶೇಷಗಳನ್ನ ಕಟ್ಟಿಕೊಡುವ ವಿಶೇಷ ಬರಹಕ್ಕೆ ವಿಜಯ ವಿಹಾರ ನೋಡಿ. ಧನುಷ್ ನಟನೆಯ ಐವತ್ತೊಂದನೇ ಚಿತ್ರ ಕುಬೇರ ಈಗಾಗಲೇ ದೇಶಾದ್ಯಂತ ಸದ್ದು ಮಾಡ್ತಾ ಇರುವ ಈ ಚಿತ್ರಕ್ಕೆ ಕನ್ನಡತಿ ರಶ್ಮಿಕಾ ಮಂದಣ್ಣ ನಾಯಕಿ. ಇತ್ತೀಚೆಗಷ್ಟೇ ಈ ಸಿನಿಮಾದ ರೇಟುವನ್ನ ರಶ್ಮಿಕಾ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ರು. ಲೇಟೆಸ್ಟ್ ಸುದ್ದಿ ಎಂದರೆ ಸಿನಿಮಾದ ಶೂಟಿಂಗ್ ಪೂರ್ಣಗೊಂಡಿದೆಯಂತೆ. ಈ ಸಿನಿಮಾ ಸುದ್ದಿಗೆ ಉಲ್ಲಾಸ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.